ಬಂದೆವು, ಇನ್ನೆಲ್ಲಿಗಮ್ಮ ಹೋಗುವುದು? ನನಗೆ ಹೊಟ್ಟೆ ಹಸುವಾಗುತ್ತಿದೆ ಅಮ್ಮ, ಹೊಟ್ಟೆ ಹಸುವಾಗುತ್ತಿದೆ. ಎಲ್ಲಿಗಾದರೂ ಹೋಗಿ ಊಟ ಮಾಡಿಕೊಂಡು ಬರೋಣ ಬಾಮ್ಮ.
ರಮೇಶ, ಯೋಚನೆ ಮಾಡ್ಬೇಡಪ್ಪ. ನಾವು ಬೇರೆ ಊರಿಗೆ ಹೋಗಿ ಅಲ್ಲೇನಾದ್ರೂ ಕೆಲಸ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡೋಣ, ಆಯ್ತಾ?
ಯಾಕಮ್ಮ, ನಿನಗೆ ಅಂತ ನಿನ್ನ ತವರ ಮನೆ ಇಲ್ಲವೇ? ಮಾಮನ ಹತ್ತಿರ ಹೋಗೋಣ.
ಬೇಡ ರಮೇಶ, ನಿನ್ನ ಮಾವನ ಸ್ವಭಾವ ನಿನಗೆ ಗೊತ್ತಿಲ್ಲ. ಅವನೀಗ ದುಷ್ಟರ ಸಹವಾಸ ಮಾಡಿ ದುಷ್ಟನಾಗ್ಬಿಟ್ಟಿದ್ದಾನೆ.
ಯಾಕಮ್ಮ ಹಾಗೆ ಹೇಳುತ್ತಿರುವೆ?
ಹೌದಪ್ಪ.
ನಮ್ಮ ಮಾವ ತುಂಬಾ ಒಳ್ಳೆಯವರು ಅಂತ ನನ್ನ ಆತ್ಮ ಹೇಳುತ್ತಿದೆ. ನಾವು ಅಲ್ಲಿಗೆ ಹೋಗೋಣ.
ಕಂದ, ಹೆಣ್ಣು ಕೆಟ್ಟ ತವರು ಮನೆಗೆ ಹೋಗ್ಬಾರ್ದಪ್ಪ. ಗಂಡನ ಮನೆ ಬಿಟ್ಟು ತವರು ಮನೇಲಿದ್ದಾಳೆ ಅನ್ನೋ ಅಪವಾದ ಹೊತ್ಕೊಂಡು ನಾನಲ್ಲಿದ್ರೆ ನೆಮ್ಮದಿಯಾಗಿ ಬದುಕೋದಕ್ಕಾಗೋದಿಲ್ಲಪ್ಪ. ಅದು ಅಲ್ಲದೆ ನಡೆದಿರೋ ಘಟನೆ ನಿನ್ನ ಮಾವನಿಗೆ ಗೊತ್ತಾದ್ರೆ ಅವ್ನು ನಮ್ಮನ್ನ ಇಟ್ಕೊಳ್ಳೋದು ಇಲ್ಲ. ನೋಡು, ಯಾರು ಇಲ್ದಿರೋ ನಮಗೆ ಇನ್ನು ಮುಂದೆ ಆ ದೇವರೇ ಗತಿಯಪ್ಪ, ಆ ದೇವರೇ ಗತಿ.
ಶಾಂತ, ನಿನ್ನನ್ನು ಆ ದೇವರು ಕೂಡ ಕಾಪಾಡುವುದಿಲ್ಲ. ಯಾಕೆ ಗೊತ್ತಾ? ಎಲೇ ಹೆಣ್ಣೆ, ಅವತ್ತು ನನ್ನ ಮಾತಿಗೆ ಒಪ್ಪಿದ್ದರೆ ನಿನಗೆ ಇಂಥ ಆಪತ್ತು ಬರುತ್ತಿರಲಿಲ್ಲ. ಯಾಗಿದೆ ನಾ ರಚಿಸಿದ ಆಟ?
ಛೀ, ನೀಚ ನಾಯಿ! ಅಂದ್ರೆ ಇದೆಲ್ಲ ನೀನ್ ಮಾಡಿದ ಕುತಂತ್ರನ? ಅಂದು ನಿನ್ನ ಕೆಟ್ಟ ಕೆಲಸಕ್ಕೆ ನಾನು ಒಪ್ಪಿಗೆ ಸೂಚಿಸಲಿಲ್ಲ ಅಂತ ನೀನು ನನ್ನ ಜೀವನವನ್ನೇ ಹಾಳು ಮಾಡಿದ್ಯೇನೋ ಅಯೋಗ್ಯ. ಗರತಿಯರ ಶಾಪ ನಿನಗೆ ತಟ್ಟದೆ ಬಿಡ್ಲಾರ್ದು.
ಶಾಪ ಶಾಪ ಹಾಕಲು ನೀನೇನು ಮಹಾಗರ್ತಿಯರ ಕುಲದಲ್ಲಿ ಹುಟ್ಟಿದವಳಲ್ಲ. ಲೇ, ನೀನು ಗಂಡನಿಂದ ಹೇಗೋ ಚೀಮಾರೆ ಹಾಕಿಸಿಕೊಂಡು ಬಂದಿರುವೆ. ಇವತ್ತು ನಿನ್ನನ್ನು ಮುಟ್ಟದೆ ಬಿಡಲಾರೆ, ಬರಲೇ ಶಾಂತ.
ಲೇ ಶ್ರೀಮಂತ ಗುಂಡೆ, ನನ್ನ ತಾಯ ಬಾಳಿಗೆ ಕುತ್ತು ತಂದ್ರಿವೆ ಅಲ್ಲ, ಅವಳ ಮೈ ಮೇಲೆ ಹೋಗುವೆಯಾ?
ಲೇ ಚೋಟ!
ಮುಂದಕ್ಕೆ ಬಲ.
ಏಯ್! ಲೇ, ಅವತ್ತು ನಿಮ್ಮಪ್ಪ ನನಗೆ ಹೊಲ ಕೊಡಲಿಲ್ಲ, ನಿಮ್ಮ ತಾಯಿ ನನ್ನ ಮೇಲೆ ಮನಸ್ಸು ಮಾಡಲಿಲ್ಲ.
ನಾಚಿಕೆ ಬರಬೇಕು.
ಅದಕ್ಕೆ ಈ ತಂತ್ರವನ್ನು ಹಿಡಿದೆ.
ನಾಚಿಕೆ ಬರಬೇಕು ಇಂಥ ಮಾತನ್ನು ಹೇಳಲಿಕ್ಕೆ. ಇಂಥ ಕೆಲಸವನ್ನು ಕೈಯಲ್ಲಿ ದೊಡ್ಡವರು ಮಾಡುತ್ತಾರೆ.
ಎಲೇ ಚೋಟ, ಎಲೇ ಕುಶ, ಸಣ್ಣವನೆಂದು ಸುಮ್ಮನೆ ಬಿಟ್ಟರೆ ಲೇ ನೀನು ಕೈಯಲ್ಲಿ ಇಚ್ಚಿಗೆ ಕೊಂದು ಬಿಡುವೆ. ಹೇ, ನಾನು ಯಾರಂತ ನಿನಗೆ ಇನ್ನ ಗೊತ್ತಿಲ್ಲ. ಏ, ಗೊತ್ತಾದರೆ
ನೀನೇನು ಸ್ವಾತಂತ್ರ್ಯ ಹೋರಾಟಗಾರನ ಅಥವಾ ಕಾರ್ಗಿಲ್ ಯುದ್ಧದ ಹೋರಾಟದ ವೀರ ಯೋಧನ? ನಿನ್ನಂತ ಲಫಂಗಗಳಿಗೆ ದೇಶಕಾಯರ ಸೈನಿಕರ ಬಂದೂಕಿನಿಂದ ಗುಂಡಾರಿಸಬೇಕು.
ಏ! ಎಲೇ ಬಚ್ಚ, ಸಣ್ಣವನೆಂದು ಸುಮ್ಮನೆ ಬಿಟ್ಟರೆ ಹದ್ದು ಮೀರಿ ಮಾತನಾಡುತ್ತಿರುವೆಯಾ? ನಿನ್ನ ಕಣ್ಣೆದುರಿಗೆ ನಿಮ್ಮ ತಾಯಿಯನ್ನು ಅಪ್ಪಿಕೊಂಡು ಮುದ್ದಾಡುವೆ. ಹೇ, ಏನು ಮಾಡುತ್ತೀಯ ಮಾಡು ಬರ.
ಏ ಉಗ್ರಪ್ಪ, ನಮ್ಮ ಊರಲ್ಲಿ ನಿನ್ನ ದೌರ್ಜನ್ಯವನ್ನು ಹತ್ತಿಕ್ಕಲು ಯಾವ ಗಂಡಸು ಇಲ್ಲವೆಂದು ತಿಳಿದಿರುವೆಯಾ? ಲೇ, ನಿಮ್ಮಂತವರ ಅಟ್ಟಹಾಸವನ್ನು ಮೆಟ್ಟಿ ಸೀಳಲಿಕ್ಕೆ ನಿಂತಿರುವೆ ಭಯಂಕರ ರುದ್ರನಾಗಿ.
ಓ ಹೇ, ಮತ್ತೆ ನನಗೆ ನಿನ್ನ ಮುಖವನ್ನು ತೋರಿಸಿದೆಯಾ? ನೀನು ಸತ್ತು ಹೋಗಿರಬೇಕಂತ ತಿಳಿದುಕೊಂಡಿದ್ದೆ. ಲೇ, ನನಗೆ ಮತ್ತೆ ಅಡ್ಡಗಾಲ ಹಾಕಿದ್ದೆ ನಿಜವಾದರೆ ನನ್ನ ನಿನ್ನ ಮಮಕಾರ ಮರೆತು ಹಾಡ ಹಾಡಾಗಲೇ ಕಳಿಸಿ ಬಿಡುವೆ. ಎಚ್ಚರ!
ಏ ಉಗ್ರಪ್ಪ, ನಾನು ಎಲ್ಲವನ್ನು ಮರೆತು ಸತ್ಯಕ್ಕೆ ಧರ್ಮಕ್ಕೆ ಎಗಲು ಕೊಟ್ಟು ಈ ನಿನ್ನ ಅನ್ಯಾಯಕ್ಕೆ ಬರಿ ಎಳೆಯಲು ಬಂದವನು. ಎಷ್ಟು ದಿನ ಸಹಿಸಬೇಕು ಈ ನಿನ್ನ ಕೆಟ್ಟ ವರ್ತನೆಯನ್ನು? ಈ ಊರಲ್ಲಿ ನೀನು ಬದುಕಬೇಕು, ಇಲ್ಲ ನಾನು ಬದುಕಬೇಕು.
ಅಂದ್ರೆ ಈ ಸಮಾಜ ಬೆಳಿಗ್ಗೆ ಸಮಾಜದ ಸುಧಾಕರನಂದ ಹೊರಟು ಸಮಾಜದ ಸುಧಾಕರನಂದ ಕರೆಸಿಕೊಳ್ಳಲು ಹೊರಟರು ಎಂದಾಯ್ತು. ಲೇ, ಆ ಹುಮ್ಮೆಸ್ತಿನಿಂದ ಬಂದು ನನ್ನ ಕೈಯಲ್ಲಿ ಸಾಯಬೇಡ. ನನ್ನ ನಿನ್ನ ನಡುವೆ ದೊಡ್ಡ ರಾಮಾಯಣವೇ ಆದಿತ್ತು, ಬಲು ಎಚ್ಚರ.
ರಾಮಾಯಣವನ್ನು ಬರೆದವನು ವಾಲ್ಮೀಕಿ ಋಷಿ ಅಂತ ನಿನಗೇನು ಗೊತ್ತು? ಆವತ್ತು ಅದನ್ನು ಬರೆಯದಿದ್ದರೆ ಶ್ರೀರಾಮನ ಅವತಾರ ಜನರಿಗೆ ಗೊತ್ತಾಗುತ್ತಿರಲಿಲ್ಲ, ಈ ರಾವಣನು ಗೊತ್ತಾಗುತ್ತಿರಲಿಲ್ಲ. ಇವತ್ತು ನಿನ್ನ ಪಾಲಿಗೆ ಶ್ರೀರಾಮನಾಗಿ ಬಂದು ಈ ನಿನ್ನ ರಾವಣ ಲಂಕೆಲಂಗನ್ನು ನಾಶ ಮಾಡುವೆ, ಬಲು ಎಚ್ಚರ.
ಅವತ್ತು ರಾವಣನಿಗೆ 18 ತಲೆಗಳಿದ್ದವು, ಆದರೆ ಇವತ್ತು ಈ ಉಗ್ರಪ್ಪನಿಗೆ 108 ತಲೆಗಳಿವೆ. ಲೇ, ಈಗಲೇ ಪೊಲೀಸರಿಗೆ ಫೋನ್ ಮಾಡಿ ನಿನ್ನ ಮೇಲೆ ಸುಳ್ಳು ಕೇಸ್ ಹಾಕ್ಸುವೆ. ಎಚ್ಚರ ಮಗನೇ, ಎಚ್ಚರ!
ಆ ನಿನ್ನ ಲಾಕಪ್ಪಿಗೆ ಎದುರಿ ಓಡಿ ಹೋಗುವ ಏಡಿಯಲ್ಲ ಈ ರುದ್ರ. ನಿನ್ನನ್ನು ಬದುಕಲು ಬಿಟ್ಟಿದ್ದು ನನ್ನದೇ ತಪ್ಪು. ಇನ್ನು ನೀನು ಉಳಿಯಬಾರದು. ಏ ಉಗ್ರಪ್ಪ!
ಒಡ ಹುಟ್ಟಿದ ಸಹೋದರನ ಮೇಲೆ ಈ ರೀತಿ ಹೋಗೋದು ತಪ್ಪು. ಅವನಿಗೆ ಬದುಕಲು ಅವಕಾಶ ಕೊಡು, ಬದಲಾಗಲು ಒಂದೇ ಒಂದು ಅವಕಾಶ ನೀಡು. ಇನ್ ಮುಂದೆ ಮಾಡಿದ ತಪ್ಪನ್ನು ತಿದ್ದುಕೊಂಡು ಬದುಕಿದ್ರು ಬದುಕಬಹುದು. ದಯವಿಟ್ಟು ಏನು ಮಾಡಬೇಡಪ್ಪ.
ಹೇ ಉಗ್ರಪ್ಪ, ಕೇಳಿದೀಯ ನನ್ನ ತಾಯಿಯ ಮಾತು? ಹೆಣ್ಣು ಜನ್ಮ ನೀಡುತ್ತಾಳೆ, ಮನಸ್ಸು ಮಾಡಿದ್ರೆ ಜನ್ಮವನ್ನು ತೆಗಿತಾಳೆ. ನಿನ್ನ ತಮ್ಮನ ಕಡೆಯಿಂದ ಉಳಿಸಿಕೊಂಡು ಬದುಕುದಕ್ಕಿಂತ ಎಲ್ಲಾದ್ರೂ ಆಳ್ಬಾವಿ ನೋಡು, ಹೋಗು.
ಏ! ಲೇ ರುದ್ರ, ನೀನು ನನ್ನ ಮೇಲೆ ಇಷ್ಟು ಉರಿದೆಳೆಯಬೇಕಾದರೆ ಅದರಿಂದ ಯಾರದೋ ಬಲವಾದ ಕಾರಣವಿದೆ. ಏಯ್! ಅವರು ಯಾರಂತ ತಿಳಿದು ನಿಮ್ಮೆಲ್ಲರಿಗೂ ಮಂಗಳ ಮಾಡುತ್ತೇನೆ. ಎಚ್ಚರ!